Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಖೋಖೋ ಒಂದು ಗ್ರಾಮೀಣ ಕ್ರೀಡೆ. ಗ್ರಾಮೀಣ ಕ್ರೀಡೆಯಲ್ಲಿ ಖೋಖೋವನ್ನು ನೋಡಲಿಕ್ಕೆ ಅಂತಂದರೆ ತುಂಬ ಜನನೇ ಸೇರ್ತಾರೆ. ನಿಜಕ್ಕೂ ಚನ್ನಗಿರಿಯಲ್ಲಿ ಈ ಹಿಂದೆ ಹೊನಲು ಬೆಳಕಿನ ಕ್ರೀಡಾಕೂಟಗಳು ತುಂಬಾ ನಡೀತಾ ಇದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಆಸಕ್ತ ಕ್ರೀಡಾಪಟುಗಳು ಇಲ್ಲದ ಕಾರಣ ಹೊನಲು ಬೆಳಕಿನ ಕ್ರೀಡಾಕೂಟಗಳು ಅಲ್ಲಿಗೆ ಸ್ಥಗಿತವಾಗಿದ್ವು. ಆದರೆ ಮತ್ತೀಗ ನಮ್ಮ ಖೋಖೋ ಸಂಸ್ಥೆಯ ಚಿರಂಜೀವಿ ಸಂಸ್ಥೆಯ ಒಬ್ಬ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಷಣ್ಮುಖಪ್ಪನವರು, ದಿವಂಗತ ಷಣ್ಮುಖಪ್ಪನವರ ಒಂದು ಸ್ಮರಣಾರ್ಥವಾಗಿ ಚನ್ನಗಿರಿಯ ಚಿರಂಜೀವಿ ಕ್ಲಬ್ನಲ್ಲಿ ಆಡ್ತಿದ್ದಂತಹ ಎಲ್ಲ ಯುವಕರು ಸಹ ಸೇರಿಕೊಂಡು ಒಂದು ಹೊನಲು ಬೆಳಕಿನ ಪ್ರೀಮಿಯರ್ ಲೀಗ್ ಲೀಗ್ನ ಒಂದು ಖೋಖೋ ಪಂದ್ಯಾವಳಿಯನ್ನು ನಿಯೋಜನೆ ಮಾಡಿದ್ದಾರೆ. ಇವತ್ತು ನಿಜಕ್ಕೂ ತುಂಬ ಸಂತಸದ ಸಂಗತಿಯಾಗಿದೆ. ಯಾಕಂತಂದರೆ ಚಿರಂಜೀವಿ ಕ್ರೀಡಾ ಸಂಸ್ಥೆಯ ಎಲ್ಲ ಕ್ರೀಡಾಪಟುಗಳು ಸೇರಿ ಒಟ್ಟಾಗಿ ಒಮ್ಮತ ಮನಸ್ಸಿನಿಂದ ಇವತ್ತು ಕ್ರೀಡಾಂಗಣದಲ್ಲಿ ಒಂದು ಉತ್ಸಾಹದಿಂದ ಒಂದು ಆಟದ ಒಂದು ಮೈದಾನದಲ್ಲಿ ಭಾಗವಹಿಸಿದ್ದಾರೆ. ನಿಜಕ್ಕೂ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯಲ್ಲಿ ನಾಲ್ಕು ತಂಡಗಳು ಭಾಗವಹಿಸಿದ್ದು, ನಿಜಕ್ಕೂ ಕರ್ನಾಟಕ ಸ್ಪರ್ಧಿಸುವಂತಹ ಒಂದು ತಂಡವನ್ನು ಸಹ ಈ ಪಂದ್ಯಾವಳಿಯಲ್ಲಿ ಆಯ್ಕೆ ಮಾಡುತ್ತದೆ ಮಾಡಲಾಗ್ತಿದೆ ಅಂತೇಳಿ ಒಂದು ಸಂಸ್ಥೆಯ ಆಯೋಜಕರು ಇದನ್ನು ತಿಳಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ದಾವಣಗೆರೆ ಖೋಖೋ ಸಂಸ್ಥೆ ಚನ್ನಗಿರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ನಾವೇನು ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಅನೇಕ ಕ್ರೀಡಾಪಟುಗಳಿಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದವರಿಗೂ ತರಬೇತಿ ಕೊಟ್ಟು ಈ ಚನ್ನಗಿರಿ ತಾಲೂಕಿಗೆ ಚಿರಂಜೀವಿ ಕ್ರೀಡಾ ಸಂಸ್ಥೆಗೆ ಒಂದು ಹೆಸರನ್ನು ತಂದು ಕೊಟ್ಟಂಥ ದಿವಂಗತ ಷಣ್ಮುಖಪ್ಪನವರ ಒಂದು ಸವಿನೆನಪಿಗಾಗಿ ಇವತ್ತು ಏನು ದಾವಣಗೆರೆ ಚನ್ನಗಿರಿ ಪ್ರೀಮಿಯಂ ಲೀಗ್ನ ಒಂದು ಖೋಖೋ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ಆ ಒಂದು ಕ್ರೀಡಾಕೂಟಕ್ಕೆ ನಮ್ಮ ದಾವಣಗೆರೆ ಖೋಖೋ ಸಂಸ್ಥೆಯ ಅಧ್ಯಕ್ಷರಾದಂಥ ಮೂರ್ತಿ ಸರ್ ಅವರು ಹಾಗೂ ಕಾರ್ಯದರ್ಶಿಗಳು ಹಾಗೂ ನನ್ನ ಗುರುಗಳು ಹಾಗೂ ಕೋಚ್ಗಳಾದಂಥ ರಾಮಲಿಂಗಪ್ಪ ಸರ್ ಅವರು ಹಾಗೂ ನಮ್ಮ ದಾವಣಗೆರೆ ಖೋಖೋ ಸಂಸ್ಥೆಯ ಖಜಾಂಚಿಗಳು ಹಾಗೂ ನನ್ನ ಗುರುಗಳು ಆದಂಥ ಚಂದ್ರಣ್ಣನವರು ಹಾಗೂ ರಘುರವರು ಖೋಖೋ ಹಿರಿಯ ಕ್ರೀಡಾಪಟು. ಅದಾದ ನಂತರ ನಾನು ನೋಡ್ದಂಗೆ ಮತ್ತೆ ಎರಡು ಮೂರು ಬ್ಯಾಚು ರಾಜ್ಯ ಮತ್ತು ರಾಷ್ಟ್ರ ಮಟ್ಟವನ್ನು ಇದ್ದಾವೆ. ಹಾಗೂ ನಮ್ಮ ಇದೇ ಒಂದು ಕ್ಲಬ್ಬಿನ ದಾವಣಗೆರೆ ಕ್ಲಬ್ಬಿಗೆ ಆಡ್ತಿದ್ರು ರಮೇಶ್ ಬಾಬು ಅಂತ ವೀರ ಮದಕರಿ ನಾಯಕ ಅವಾರ್ಡ್ಗಳು ಸಹ ತಗೊಂಡಿದ್ದಾರೆ. ಇವತ್ತು ಅವರು ತೀರೋಗಿದ್ದಾರೆ. ಅವರು ಸವಿನೆನಪಿಗೆ ನಾವು ಹೋದ್ಸಲ ಮೊನ್ನೆ ಒಂದು ರಾಜ್ಯ ಮಟ್ಟದ ಜೂನಿಯರ್ ಟೂರ್ನಿಮೆಂಟ್ ಮಾಡಿದ್ದೀವಿ, ಯಶಸ್ವಿ ಆಯಿತು. ಈಗ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನಾವು ಏನು ಈಗ ನಮ್ಮ ಸಂಸ್ಥೆಯವ್ರು ಬಂದಿದ್ದಾರೆ, ಒಂದು ಮೀಟಿಂಗ್ ಆಯೋಜನೆ ಮಾಡಿದ್ದೀವಿ. ಒಂದು ರಾಷ್ಟ್ರ ಮಟ್ಟದ ಒಂದು ಟೂರ್ನಿ ಮಾಡಬೇಕು ಅಂತ ಅವರಲ್ಲಿ ಬೇಡಿಕೆ ಇಡ್ತಿದ್ದೀವಿ. ನೋಡೋಣ ಏನಾಗುತ್ತೆ ನೋಡಿ. ಮುಂದಿನ ದಿನಗಳಲ್ಲಿ ಒಂದು ಇಡೀ ರಾಜ್ಯದ ಒಂದು ಎಲ್ಲ ಟೀಮ್ಗಳು ಕರೆಸಿ ಒಂದು ದೊಡ್ಡ ಟೂರ್ನಿ ಮಾಡಬೇಕು ಅಂತ ನಮ್ಮ ಸಂಸ್ಥೆಯಿಂದ ನಿರ್ಣಯ ತೊಗೊಳ್ತಿದ್ದೀವಿ.
ಸರ್ ಅಂತ ನೈನ್ಟೀನ್ ನೈಂಟಿ ಬ್ಯಾಚು ಮೈಸೂರು ದಸರಾ ಆಡಿದ್ದೆ. ಈಗ ಪುರಸಭಾ ಮೆಂಬರು. ನಂದೀಗ team I O C brigade.
ಸರ್, ಯಾಕೆ ಈ ಇದನ್ನ ಖೋಖೋ ಆಡಿಸ್ಬೇಕು ಅನ್ನಿಸ್ತು ನಿಮಗೆ?
All the best. ಇದು ನಾವು ಆಡ್ ಆಡ್ ಬೆಳೆಸಿದಂಥ ಮಣ್ಣಿನಲ್ಲಿ ನಮ್ಮ ಒಂದು ಸೊಗಡು ಕ ಖೋಖೋ ಅಂದರೆ ಇಡೀ ರಾಜ್ಯದಲ್ಲೇ ಚನ್ನಗಿರಿಯಲ್ಲಿ ಭಾಳ ಯಶಸ್ವಿಯಾಗಿ ನಡ್ಕೊಂಬಂದಿದೆ. ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ರೀತಿಯಲ್ಲಿ ಎಲ್ಲ ನಮ್ಮ ಕ್ರೀಡಾಪಟುಗಳು ಸೇರಿ ಈ ಟೀಮನ್ನು ಇಂಪ್ರೂವ್ ಮಾಡಬೇಕು, ಹುಡುಗರಿಗೆಲ್ಲ ಒಂದು ಆಶಾದೀಪ ಕಾಣಲಿ ಅಂತಂದೇಳಿ ಅವರಿಗೆಲ್ಲ ಉತ್ಸಾಹಕ್ಕಾಗಿ ಈ ಟೀಮನ್ನು ತಗೊಂಡಿದ್ವಿ.
ಸೈಯದ್ ಇಮ್ರಾನ್ ಅಂತ ಹೇಳಿ ನಾವು ಒಂದು ಟೀಮನ್ನ ಒಂದು ಸ್ಪಾನ್ಸರ್ ಮಾಡಿ ತಗೊಂಡಿದ್ದೀವಿ, ಟೀಮ್ ಸ್ಪಾನ್ಸರ್ ಮಾಡಿದ್ದೀವಿ. ನಮ್ಮದು ಟೀಮಿನ ಹೆಸರು ಚನ್ನಗಿರಿ ಪ್ಯಾಂಥರ್ಸ್ ಅಂತ ಹೇಳಿ. ಏನು ಹೊಸ್ದಾಗಿ ಒಂದು ಇದನ್ನ ಮಾಡ್ತಾ ಇದ್ದಾರೆ, ಇದನ್ನ ಹೊಸ ಒಂದು ಅಧ್ಯಾಯ ಅಂತ ಹೇಳಿ. ಅದಕ್ಕೋಸ್ಕರ ನೀವು ಹ್ಞೂ ಇದೇ ಕ್ಲಬ್ಬಲ್ಲಿ ನಾನು ಇರೋದು.
ನಾನು ಈ ಕ್ಲಬ್ಬಿನ ಪ್ಲೇಯರ್.
ಒಂದು ಇದಕ್ಕೋಸ್ಕರ ಉಳಿಸ್ಕೋಸ್ಕರ ಒಂದು ಇದು ಮಾಡ್ತಾ ಇದ್ದೀವಿ.
ಇದು ಉಳಿಸೋಕ್ಕೋಸ್ಕರ
ಈ ಆಡಿದಂಥ ಕ್ರೀಡಾಪಟುಗಳಿಗೆ ಏನು ನಿಮ್ಮ ಒಂದು ಟೀಮ್ ವತಿಯಿಂದ ಏನಾದ್ರು ಪ್ರಶಸ್ತಿ ಏನಾದ್ರು ಕೊಡ್ತೀರಾ ಅಥವಾ ಹೆಂಗೆ ಅಂತ?
ಹೌದು ಹೌದು ಕೊಡ್ತಾ ಇದ್ದೀವಿ.
ಕ್ಲಬ್ಬಿಂದ ಕೊಡ್ತೀವಿ,
ಕ್ಲಬ್ಬಿಂದ ಕೊಡ್ತಾ ಇದ್ದೀವಿ, ಚಿರಂಜೀವಿ ಸ್ಪೋರ್ಟ್ಸ್ ಕ್ಲಬ್ಬಿಂದ ಅವರಿಗೆ ಬಹುಮಾನಗಳು ಕೊಡ್ತಾ ಇದ್ದೀವಿ.
ಸ್ಪೋರ್ಟ್ಸ್ ಕ್ಲಬ್ಬಿಂದ.
ನೀವು ಟೀಮ್ ಒಂದೊಂದು ಟೀಮ್ನ ಆಯ್ಕೆ ಮಾಡ್ಕೊಂಡಿದ್ರಲ್ಲ, ಯಾವ ಥರ ಅವರಿಗೆ ಇದನ್ನು ಮಾಡ್ತೀರಾ ಅಂತ ಟೀಮ್ಗಳಿಗೆ?
ಟೀಮ್ ಟೀಮ್ ಯಾವ ತರ ಆಯ್ಕೆ ಮಾಡಿದ್ದಾರೆ ಅಂದ್ರೆ, ಇದು ಜಿಲ್ಲಾ ಜಿಲ್ಲಾ ಕ್ರೀಡಾ ಸಂಸ್ಥೆ ಇದ್ರೆ ಇದ್ರನ್ನೇ ಆಯ್ಕೆ ಮಾಡಿದ್ದಾರೆ, ಕ್ರೀಡಾ ಇಲಾಖೆಯಿಂದ ಆಯ್ಕೆ ಮಾಡಿ ದಾವಣಗೆರೆ.
ಅಂದರೆ ದಾವಣಗೆರೆ ಜಿಲ್ಲೆಯ ಎಲ್ಲ ಕ್ರೀಡಾಪಟುಗಳು ಒಂದು ಮಿಕ್ಸ್ ಮಾಡಿ
ಹಾ ಹಾ ಒಂದ್ ಮಿಕ್ಸ್ ಮಾಡಿ ಆಯ್ಕೆ ಮಾಡಿದ್ದಾರೆ.
ಎಷ್ಟು ಟೀಮ್?
ಅದನ್ನ ನಾಲ್ಕು ಟೀಮ್ ಮಾಡಿದ್ದಾರೆ.
ನಾಲ್ಕು ಟೀಮ್ ಮಾಡಿ ಆಡ್
ಅದನ್ನ ಲಾಟ್ರಿ ಮೂಲಕ ಟೀಮ್ ಅನ್ನ ಕೊಟ್ಟಿದ್ದಾರೆ.
ಕೊಟ್ಟು.
ಹಾ.
ಸಂಸ್ಥೆ ವತಿಯಿಂದ ಇವತ್ತೇನು I P L kabaddi, pro kabaddi ಇದೆ, ಕ್ರಿಕೆಟ್ ಇದೆ, ಆ ರೀತಿಯಲ್ಲಿ ಒಂದು ಪ್ರೀಮಿಯರ್ ಲೀಗ್ ಮ್ಯಾಚನ್ನು ಆಡಿಸ್ಬೇಕು ಅಂತೇಳಿ ದಾವಣಗೆರೆ ಜಿಲ್ಲಾ ಖೋಖೋ ಸಂಸ್ಥೆ ಮತ್ತು ಕರ್ನಾಟಕ ಖೋಖೋ ಸಂಸ್ಥೆಯವರ ನಿರ್ದೇಶನದ ಮೇರೆಗೆ ಚನ್ನಗಿರಿಯಲ್ಲಿ ನಾಲ್ಕು ತಂಡಗಳನ್ನು ಪ್ರೀಮಿಯರ್ ಲೀಗು ಖೋಖೋ ಪಂದ್ಯಾವಳಿಯನ್ನು, ಹೊನಲು ಬೆಳಕಿನ ಕ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ವಿ. ಹಾಗಾಗಿ ನಾಲ್ಕು ತಂಡಗಳು ಬಂದಿದ್ದು ಸುಮಾರು ಹದಿನಾರು ಪಂದ್ಯಗಳು ನಡೀತದೆ. ಈಗ ಎಂಟು ಪಂದ್ಯಗಳು ಈಗ ಮುಗಿಯೋ ಹಂತದಲ್ಲಿದೆ. ಈಗ ಸಾಂಕೇತಿಕವಾಗಿ ಷಣ್ಮುಖಪ್ಪನವರಿಗೆ, ಈ ಚಿರಂಜೀವಿ ಕ್ರೀಡಾ ಸಂಸ್ಥೆಯ ಸಂಸ್ಥಾಪಕರಿಗೆ ಗೌರವ ಸಲ್ಲಿಸೋದ್ರ ಮೂಲಕ ಈ ಒಂದು ಖೋಖೋ ಪಂದ್ಯಾವಳಿಗೆ ಚಾಲನೆಯನ್ನು ನೀಡಿದ್ವಿ. ತದನಂತರ ವೇದಿಕೆ ಕಾರ್ಯಕ್ರಮ ಇದೆ. ನಮ್ಮ ಶಾಸಕರಾಗಿರ್ತಕ್ಕಂಥ ಶಿವಗಂಗಾ ಬಸವರಾಜರವರು, ಪರಮಪೂಜ್ಯ ಹಿರೇಮಠದ ಸ್ವಾಮೀಜಿಗಳು, ಖೋಖೋ ಸಂಸ್ಥೆಯ ಜಿಲ್ಲಾ ಮತ್ತು ರಾಜ್ಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆರೂವರೆ ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆದು ಹೊನಲು ಬೆಳಕಿನ ಪಂದ್ಯಾವಳಿಗಳು ಪ್ರಾರಂಭ ಆಗ್ತದೆ. ಹಾಗಾಗಿ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಬೇಕು ಅಂತ ಚಿಂತನೆ ಇರೋದರಿಂದ ಅದಕ್ಕೆ ಪೂರಕವಾಗುವ ರೀತಿಯಲ್ಲಿ ಕರ್ನಾಟಕ ಖೋಖೋ ಸಂಸ್ಥೆಯವರ ನಿರ್ದೇಶನದ ಮೇರೆಗೆ ಆಲ್ ಇಂಡಿಯಾ ಇನ್ವಿಟೇಷನ್ ಚಾಂಪಿಯನ್ಶಿಪ್ ಟೂರ್ನಿಮೆಂಟನ್ನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಯೋಜನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ಭಾಳಷ್ಟು ನಮ್ಮ ದಾವಣಗೆರೆ ಜಿಲ್ಲೆಯ ನಾಲ್ಕು ತಂಡಗಳು ಬಂದು ನಮ್ಮ ದಾವಣಗೆರೆ ಜಿಲ್ಲೆಯ ಒಂದು ತಂಡವನ್ನು ರಾಜ್ಯ ತಂಡಕ್ಕೆ ಆಯ್ಕೆ ಮಾಡ್ತಕ್ಕಂಥ ಒಂದು ಟ್ರಯಲಪ್ ಕಾರ್ಯಕ್ರಮ ಇದು. ಹಾಗಾಗಿ ಎಲ್ಲ ತಂಡದ ಆಟಗಾರರಿಗೆ, ಚನ್ನಗಿರಿ ತಾಲೂಕಿನ ಕ್ರೀಡಾಪ್ರೇಮಿಗಳಿಗೆ ಒಂದು ಸಿಹಿ ಸುದ್ದಿಯನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ರಾಷ್ಟ್ರೀಯ ಖೋಖೋ ಚಾಂಪಿಯನ್ಶಿಪ್ ಪಂದ್ಯಾವಳಿಯನ್ನು ನಡೆಸಬೇಕು ಅಂತ ಆಲೋಚನೆ ಇರೋದರಿಂದ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಸಹಕಾರ ಚಿರಂಜೀವಿ ಕ್ರೀಡಾ ಸಂಸ್ಥೆಯ ಮೇಲೆ ಇರಲಿ. ನಿಮ್ಮೆಲ್ಲರ ಸಹಕಾರದಿಂದ ಒಳ್ಳೆಯ ಒಂದು ಕ್ರೀಡಾಕೂಟವನ್ನು ನಡೆಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಯೂಟ್ಯೂಬ್ನ Adhya news ವರದಿಗಾರರಾದ ಸತೀಶ್ ರವರು ಸಹ ಆಗಮಿಸಿದ್ದಾರೆ. ಇವರಿಗೂ ಸಹ ಚಿರಂಜೀವಿ ಕ್ರೀಡಾ ಸಂಸ್ಥೆ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇವೆ. ಸತೀಶ್ ಪವಾರ್ ಅವರು.
ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದ ನಟರಾಜ್ ಅವರು ಹಾಗೂ ಮಾಜಿ ಅಧ್ಯಕ್ಷರಾದ ಸತೀಶ್ ಪವಾರ್ ಅವರು, ಇವರಿಬ್ಬರಿಗೂ ಕೂಡ ಚಿರಂಜೀವಿ ಕ್ರೀಡಾ ಸಂಸ್ಥೆ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ.
ಹಿರಿಯ ಆಟಗಾರ ರಂಗನಾಥ್ ರವರಿಂದ ಒಂದು ಅಂಕ.
ನಮ್ಮ ಹೆಸರು ಮಧು ಅಂತ. ನಮ್ಮ ತಂಡದ ಹೆಸರು ಶ್ರೀ ಮೌದ್ಗಲ್ ಡೆವಲಪರ್ಸ್ ತಂಡ ಅಂತ. ನಾನು ಹಳೆಯ ಕ್ರೀಡಾಪಟು ಚಿರಂಜೀವಿ ಸ್ಪೋರ್ಟ್ಸಲ್ಲಿ. ನಮ್ಮ ಉದ್ದೇಶ ಏನು ಅಂದರೆ, ಈ ನಾವು ಆಡ್ಬೇಕಾದ್ರೆ ಮೂವತ್ತು ನಲವತ್ತು ಜನ ಹುಡುಗರು ಒಂದು ಗ್ರೌಂಡಲ್ಲಿ ಸಂಜೆ ಐದು ಗಂಟೆ ಆದರೆ ಬರ್ತಾ ಇದ್ವಿ. ಇವತ್ತು ನಮ್ಮ ಚಿರಂಜೀವಿ ಕ್ಲಬ್ಬಲ್ಲಿ ಯಾರು ನಾಲ್ಕು ಜನ ಐದು ಜನ ಹುಡುಗರು ಬಂದು ಆಡ್ತಿದ್ದಾರೆ. ಅದು ನಮಗೆ ತುಂಬ ಬೇಸರ ಆಗ್ತಿದೆ. ಹಾಗಾಗಿ ನಾವು ಇಂದು ಒಂದು ಪ್ರೀಮಿಯರ್ ಲೀಗ್ ಥರ ಮಾಡ್ತಾ ಇದ್ವಿ. ಕ್ರೀಡೆ ಪ್ರೋತ್ಸಾಹ ಮಾಡೋದಕ್ಕೆ ನಾವು ಈ ಥರ ಕ್ರೀಡೆ ಪ್ರೀಮಿಯರ್ ಲೀಗನ್ನು ಮಾಡ್ತಾ ಇದ್ದೀವಿ.
ಕ್ರೀಡೆಯನ್ನು ಪ್ರೋತ್ಸಾಹ ಮಾಡಲಿಕ್ಕೆ.
ಇದೇ ಥರ ನಮ್ಮ ಚನ್ನಗಿರಿ ಜನತೆ ನೋಡಿ ತಮ್ಮ ತಮ್ಮ ಮಕ್ಕಳನ್ನು ಗ್ರೌಂಡಿಗೆ ಕಳಿಸಿ, ಕ್ರಿ ಖೋಖೋ ಅಂತಿಲ್ಲ, ಯಾವುದೇ ಒಂದು ಕ್ರೀಡೆಯನ್ನು ಆಡಿಸಿದ್ರೆ ಮುಂದೆ ಮಕ್ಕಳಿಗೂ ವಿದ್ಯಾ ಇದು ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನಾವು ಕ್ರೀಡೆಯನ್ನು ಮುಂದುವರಿಸಿ ಉಳಿಸ್ಕೋಬೇಕು, ಖೋಖೋವನ್ನು ಉಳಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ.
ಚೆನ್ನಮ್ಮಜಿ.
ನಿಮ್ಮ ಹೆಸರು?
ಮನೋಹರ.
ಹಾಂ,
ನಮ್ಮದು ಚೆನ್ನಮ್ಮಜಿ ತಂಡ.
ನಿಮ್ಮ ತಂಡದಲ್ಲಿ ಎಷ್ಟು ಜನ ಆಡ್ತಾರೆ ಅಂತ?
ನಮ್ಮ ತಂಡದಲ್ಲಿ ಹದಿನೈದು ಜನ ಆಟಗಾರರಿದ್ದಾರೆ. ನ್ಯಾಷನಲ್, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಆಮೇಲೆ ವಿಶ್ವ ವಿಶ್ವವಿದ್ಯಾನಿಲಯ ಎಲ್ಲ ಆಟ ಆಡಿದ್ದಾರೆ.
ಅಂತೇಳಿ ನಾನಿಲ್ಲೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತೀನಿ. ಬಟ್ ಇವತ್ತು ನಾವು ಈ ಖೋಖೋ ಆಯೋಜನೆ ಮಾಡ್ಬೇಕನ್ನೋ ಒಂದು ಉದ್ದೇಶ ಏನಿತ್ತು ಅಂದ್ಬಿಟ್ರೆ, ಈಗಿನ ಕಾಲದಲ್ಲಿ ಮಕ್ಕಳುಗಳಿಗೆ ಕ್ರೀಡಾ ಬಗ್ಗೆ ಆಸಕ್ತಿನೇ ಹೋಗ್ಬಿಟ್ಟಿದೆ. ಆ ಒಂದು ಉದ್ದೇಶ ಇಟ್ಕೊಂಡ್ಬಿಟ್ಟು ನಾವು ಈ ಒಂದು ಕ್ರೀಡೆಯನ್ನು ಮಕ್ಕಳು, ನಾವು ಹಿಂದೆ ಎಲ್ಲ ನಮ್ಮ ಕಾಲದಲ್ಲಿ ಕ್ರೀಡಾಪಟುಗಳೇ ಜಾಸ್ತಿ ಇರ್ತಿದ್ರು. ಈಗೆಲ್ಲ ಏನಾಗಿದೆ ಅಂದರೆ, ಈ ಮೊಬೈಲ್ ಬಂದಾಗಿಂದನೂ ಎಲ್ಲ ಮಕ್ಕಳುಗಳು ಕೂಡ ಬರೀ ಮೊಬೈಲನ್ನು ಹಿಡ್ಕೊಂಡ್ಬಿಟ್ಟು ಮೊಬೈಲೆಲ್ಲ ಕಾಲ ಕಳೆಯೋದ್ರಲ್ಲೇ ಟೈಮ್ ಪಾಸನ್ನು ಮಾಡ್ತಾಯಿದ್ದಾರೆ. ಆದ್ದರಿಂದ.